Welcome to Future Ready Education Institute channel. ಸ್ನೇಹಿತರೆ, AAI Nemakati ಎರಡ್ ಸಾವಿರದ ಇಪ್ಪತ್ತೈದು ಸೀನಿಯರ್ ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗೆ ನೇಮಕಾತಿಯನ್ನ ಕರೆಯಲಾಗಿದೆ. ಆಯ್ಕೆಯಾದಂತಹ ಅಭ್ಯರ್ಥಿಗಳು ಭಾರತದೆಲ್ಲೆಡೆ ಕರ್ತವ್ಯವನ್ನ ನಿರ್ವಹಿಸಬೇಕಾಗಿರುತ್ತೆ. ಹುದ್ದೆಗಳ ವಿವರ ಹೀಗಿದೆ. ಸೀನಿಯರ್ ಅಸಿಸ್ಟೆಂಟ್ ಎಲೆಕ್ಟ್ರಾನಿಕ್ಸ್ ಐದು, ಜೂನಿಯರ್ ಅಸಿಸ್ಟೆಂಟ್ ಎಚ್ಆರ್ ಎರಡು ಹುದ್ದೆಗಳು, ಜೂನಿಯರ್ ಅಸಿಸ್ಟೆಂಟ್ ಫೈರ್ ಸರ್ವಿಸಸ್ ಏಳು ಹುದ್ದೆಗಳು ಖಾಲಿ ಇದಾವೆ. ಒಟ್ಟು ಹದಿನಾಲ್ಕು ಹುದ್ದೆಗಳ ಭರ್ತಿಗೆ ನೇಮಕಾತಿಯನ್ನ ಕರೆಯಲಾಗಿದೆ. ವಿದ್ಯಾರ್ಹತೆ ಬಂದು senior assistant electronics, diploma electronics telecommunication, radio engineering, junior assistant H R ಯಾವುದೇ ಪದವಿ, ಜೂನಿಯರ್ ಅಸಿಸ್ಟೆಂಟ್ ಫೈರ್ ಸರ್ವಿಸಸ್ ಹತ್ತನೇ ತರಗತಿ ಪ್ಲಸ್ ಮೂರು ವರ್ಷಗಳ ಡಿಪ್ಲೊಮೊ ಮೆಕ್ಯಾನಿಕಲ್ ಆಟೋಮೊಬೈಲ್ ಫೇರ್ ಅಥವಾ ಹನ್ನೆರಡನೇ ತರಗತಿ. ವಯೋಮಿತಿ ಬಂದು ಆರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ಮೂವತ್ತು ವರ್ಷ. ವಯೋಮಿತಿ ಸಡಿಲಿಕೆ ಎಸ್ಸಿ ಎಸ್ಟಿ ಐದು ವರ್ಷ, ಒಬಿಸಿ ಮೂರು ವರ್ಷ. ಸಂಬಳ ಬಂದು ಸೀನಿಯರ್ ಅಸಿಸ್ಟೆಂಟ್ ಮೂವತ್ತಾರು ಸಾವಿರದಿಂದ ಒಂದು ಲಕ್ಷದ ಹತ್ತು ಸಾವಿರ, ಜೂನಿಯರ್ ಅಸಿಸ್ಟೆಂಟ್ ಮೂವತ್ತೊಂದು ಸಾವಿರದಿಂದ ತೊಂಬತ್ತೆರಡು ಸಾವಿರ. ಆಯ್ಕೆಯ ವಿಧಾನ ಕಂಪ್ಯೂಟರ್ ಆಧಾರಿತ ಲಿಖಿತ ಪರೀಕ್ಷೆ, ದಾಖಲೆ ಪರಿಶೀಲನೆ. ಅರ್ಜಿ ಸಲ್ಲಿಕೆ ವಿಧಾನ: ಅರ್ಜಿಗಳನ್ನ ಆನ್ಲೈನ್ ಮೂಲಕ ಮಾತ್ರನೇ ಸಲ್ಲಿಸಬೇಕು. ಅರ್ಜಿ ಶುಲ್ಕ ಬಂದು ಜನರಲ್, ಇಡಬ್ಲ್ಯೂ ಎಸ್, ಒಬಿಸಿ ಒಂದು ಸಾವಿರ, ಮಹಿಳಾ, S C, S T, P W B D, ex service man ಯಾವುದೇ ಶುಲ್ಕ ಇರೋದಿಲ್ಲ. ಶುಲ್ಕ ಪಾವತಿ ವಿಧಾನ ಬಂದು debit card, credit card, net banking ಹಾಗೂ ಯುಪಿಐ ಮೂಲಕ ಶುಲ್ಕವನ್ನ ಪಾವತಿ ಮಾಡಬೇಕು. ಅರ್ಜಿ ಸಲ್ಲಿಕೆಗೆ ಪ್ರಾರಂಭ ದಿನಾಂಕ ಡಿಸೆಂಬರ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು. ಅರ್ಜಿ ಸಲ್ಲಿಕೆಯ ಕೊನೆಯ ದಿನಾಂಕ ಜನವರಿ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತಾರು. ಶುಲ್ಕ ಪಾವತಿಯ ಕೊನೆಯ ದಿನಾಂಕ ಹನ್ನೊಂದು ಜನವರಿ ಎರಡ್ ಸಾವಿರದ ಇಪ್ಪತ್ತಾರು. ಹೆಚ್ಚಿನ ಮಾಹಿತಿಗಾಗಿ ಈಜುಬೈಟ್ಸ್ dot O R G dot in ವೆಬ್ಸೈಟ್ಗೆ ಭೇಟಿ ನೀಡಿ. ಇಂತಹ ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ. Thank you for watching.